ಕ್ಷೇತ್ರದಲ್ಲೇ ಸೌಲಾಗಿದೆ ವರದಿಯನ್ನು ಕೊಡಬೇಕು ಅನ್ನುವಂಥದ್ದನ್ನ ರಾಹುಲ್ ಗಾಂಧಿ ಅವರು ಕೇಳಿದ್ದು ಪರಮಾವರ್ಶಾ ಸಮಸ್ಯೆಯನ್ನು ಕೂಡ ಮಾಡಲಿಕ್ಕೆ ಎ ಐ ಸಿ ಸಿ ನಿರ್ಧಾರ ಮಾಡಿದ್ದು ನಮ್ಮ ಕ್ಷೇತ್ರದಲ್ಲೇ ಹಿನ್ನಡೆಯಾಗಿದೆ ನಾವು ಕೂತ್ಕೊಂಡು ಅದ್ರ ಬಗ್ಗೆ ನಾವು ಕೂಡ ನಮ್ಮ ಕಾರ್ಯಕರ್ತರು ಮಾಡಿ ಕೂಡ ನಾವು ಚೆನ್ನಾಗಿತ್ತು ಏನಾಗಿತ್ತು ಅಂದರೆ ಯಾವತ್ತಿದ್ರೂ ಕೂಡ ಟ್ರ್ಯಾಂಗ್ಲರ್ ಆಯಿತು ನಮ್ಮ ಶೇ ನನ್ನ ಎಮ್ ಎಲ್ ಎಲೆಕ್ಷನ್ನಲ್ಲಿ ಎಮ್ ಎಸ್ ನಲ್ವತ್ತೈದು ಸಾವಿರ ಹೋಗಿ ಸೊ ಎಮ್ ಎಸ್ಸು ಬಿ ಜೆ ಪಿ ಒಂದಾಯಿತು ಅಂತ ಮೇಲ್ನೋಟಕ್ಕೆ ಬರುತ್ತೆ ಅಷ್ಟೇನು ಬೆಳಗಾವಿ ಬೈ ಎಲೆಕ್ಷನ್ ಏನಾಗಿತ್ತು ಸತೀಶ್ ಜಾರಕಿಹೊಳಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ನಾಲ್ಕು ಲಕ್ಷ ಓಟ್ ತಗೊಂಡ್ರು ಎಮ್ ಎಸ್ ಅಭ್ಯರ್ಥಿ ಒಂದು ಲಕ್ಷ ಮೂವತ್ತು ಸಾವಿರ ನಾವು ನಮ್ಮ ಲೀಡು ನಾಲ್ಕು ಸಾವಿರಗೆ ಬಂದಿದ್ವಿ ಈ ಸಾರಿ ನಾವು ಐದು ಲಕ್ಷ ತೊಂಬತ್ಮೂರು ಸಾವಿರ ಓಟ್ ತಗೊಂಡ್ರು ಕೂಡ ನಮ್ಮ ಲೀಡು ಅಷ್ಟೊಂದು ದೊಡ್ಡದಾಯಿತು ಮತ್ತೆ ಸಂಪೂರ್ಣ ಬೆಳಗಾವಿ ಪಾರ್ಲಿಮೆಂಟ್ನಲ್ಲಿ ಎಂ ಎಸ್ ಕ್ಯಾಂಡಿಡೇಟ್ ಒಂಬತ್ತು ಸಾವಿರ ಬೈಲೆಕ್ಷನ್ ಅಲ್ಲಿ ಒಂದು ಲಕ್ಷ ಮೂವತ್ತು ಸಾವಿರ ಓಟ್ ತಗೊಳಂಥ ಎಮ್ಮೆ ಅಷ್ಟೆ ಅದು ಬರೀ ಒಂಬತ್ತು ಸಾವಿರಕ್ಕೆ ಸೀಮಿತ ಆಯಿತು ಅನೇಕ ಕಾರಣಗಳು ಕಾರಣಗಳಿದಾವೆ ಇನ್ನೆಲ್ಲ ನೋಡೋಣದಲ್ಲಿ ಏನಾಯಿತು ಇಲ್ಲಿ ತಪ್ಪಾಯಿತು ನಿಮ್ಮನ್ನು ಅದು ಅವರ ದೊಡ್ಡ ಗುಣ ಅವರು ಸಮಾಧಾನ ಮಾಡ ನಮಗೆ ಗೃಹಲಕ್ಷ್ಮಿ ಯೋಜನೆ ಸೂತ್ರದಾರರು ತಾವು ಹಂಗೆ ನೋಡಿದ್ರೆ ಇಡೀ ರಾಜ್ಯದಲ್ಲಿ ಗ್ಯಾರಂಟಿ ಕೈ ಹಿಡಿದ್ರೆ ಹದಿನಾ ಹದಿನಾಲ್ಕಿಂದ ಹದಿನೆಂಟು ಸ್ಥಾನ ತನಕ ಹೋಗ್ಬೇಕು ಗ್ಯಾರಂಟಿಗಳಿಂದ ನಿಮಗೆ ಅಷ್ಟು ನಿರೀಕ್ಷೆ ಮಟ್ಟ ತಲುಪಲಿಲ್ಲ ಗ್ಯಾರಂಟಿಯಿಂದ ನಿರೀಕ್ಷೆ ಮಟ್ಟ ಅಂತ ಈಗಲೇ ಹೇಳಲಿಕ್ಕೆ ಆಗೋದಿಲ್ಲ ಯಾಕಂದ್ರೆ ಎಲ್ಲಿ ನಾವು ನಮ್ಮ ಒಂದೊಂದು ಕ್ಷೇತ್ರಕ್ಕೆ ಒಂದೊಂದು ವಾತಾವರಣ ಇರುತ್ತೆ ಕಾಸ್ಟ್ ಕಾಂಬಿನೇಷನ್ ಇರುತ್ತೆ ಅಥವಾ ಮತದಾರರ ಅಭಿಪ್ರಾಯಗಳು ಇರಬಹುದು ಬೇರೆ ಬೇರೆ ಸಮೀಕರಣಗಳು ಬೇರೆ ಬೇರೆ ಲೆಕ್ಕಾಚಾರಗಳು ಇರ್ತವೆ ಸೊ ಇದನ್ನೆಲ್ಲ ಸಮೀಕ್ಷೆ ಮಾಡಿ ನಾವು ಮಾತನಾಡಬೇಕಾಗುತ್ತೆ ಗ್ಯಾರಂಟಿಯಿಂದ ನಮಗೆ ಲಾಭ ಆಯಿತು ಅಥವಾ ನಷ್ಟ ಆಯಿತು ಅನ್ನೋದಕ್ಕಿಂತ ರಾಜ್ಯದ ಮಹಾಜನತೆಗೆ ನಾವು ಸ್ವಾರ್ಥವನ್ನು ಬಿಟ್ಟು ಏನು ನಾವು ಅವ್ರಿಗೆ ನಮ್ಮ ವಿಧಾನಸಭಾ ಚುನಾವಣೆ ಪೂರ್ವದಲ್ಲಿ ಅವ್ರಿಗೆ ನಾವು ಗ್ಯಾರಂಟಿಗಳನ್ನ ಕೊಟ್ಟಿದ್ವಿ ಅದನ್ನ ನಾವು ಅನುಷ್ಠಾನ ಇದ್ದೀವಿ ಬಟ್ ಅದರಿಂದ ಲೋಕಸಭೆಗೆ ಎಷ್ಟು ಲಾಭ ಆಯ್ತು ಅಥವಾ ನಷ್ಟ ಆಯ್ತು ಅನ್ನೋದನ್ನು ಈಗ ಕೂತ್ಕೊಂಡು ನಾವು ಲೆಕ್ಕಾಚಾರ ಫಲಿತಾಂಶ ಬಂದ ನಂತರದಲ್ಲಿ ಕೆಲವರು ನಿಮ್ಮದೇ ಪಕ್ಷದ ನಾಯಕರು ಗ್ಯಾರಂಟಿಗಳನ್ನ ಇನ್ನೊಂದ್ಸಲ ಪುನರ್ ಪರಿಶೀಲನೆ ಮಾಡಬೇಕು ನಿಲ್ಲಿಸಬೇಕು ಅನ್ನೋ ಒತ್ತಾಯ ಒತ್ತಾಯಗಳನ್ನ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಆ ರೀತಿಯ ಚಿಂತನೆ ಖಂಡಿತವಾಗಿ ಅಂದರೆ ಗ್ಯಾರಂಟಿಗಳನ್ನು ನಾವು ಜನರ ಜೀವನದಲ್ಲಿ ಅನುಕೂಲ ಆಗಲಿಕ್ಕೆ ಕೋವಿಡ್ ನಂತರ ಏನು ಇದು ಪ್ರೈಸ್ ಹಾಯ್ ಆಯಿತು ಅಂತ ಹೇಳಿ ನಾವೇನು ಎಲ್ಲ ಕಡೆ ಹೇಳಿದ್ವಿ ಸೊ ಅದಕ್ಕೋಸ್ಕರ ಮಾಡಿದ್ವಿ ಚುನಾವಣೆ ಫಲಿತಾಂಶ ಹೀಗಾಯಿತು ಅಂತ ನಾವು ಹಿಂದೆ ತಗೊಳ್ಳೋದು ತಪ್ಪಾಗುತ್ತೆ ಆ ರೀತಿ ಚಿಂತನೆ ಆಗಲಿ ಆ ರೀತಿ ವಿಚಾರವಾಗಲಿ ಯಾರು ಕೂಡ ಇರುತ್ತೆ ಮೇಡಮ್ ಪ್ರಮುಖವಾಗಿ ನಮ್ಮ ಕ್ಷೇತ್ರದಲ್ಲಿ ಸ್ಥಳೀಯ ಮಟ್ಟದ ನಾಯಕರು ಸರ್ಕಾರಕ್ಕೆ ಕೊಡಿ ಈಗ ಸೋತಾದ ಮೇಲೆ ಈ ರೀತಿ ಹೇಳೋ ತಪ್ಪಾಗುತ್ತೆ ನನ್ನ ಕ್ಷೇತ್ರ ಆಗಲಿ ಅಥವಾ ಬೆಳಗಾವಿ ಪಾತ್ರದಿಂದ ಬಹಳ ಉತ್ತಮ ರೀತಿಯಾದಂಥ ತಾವೇ ಎಲ್ಲ ಟಿವಿ ನಾನು ತೋರಿಸ್ತೀನಿ ಬಹಳ ಉತ್ತಮವಾದಂಥ ವಾತಾವರಣ ದೇವರ ನಾವು ಮಾಡಿದಷ್ಟು ಪ್ರಚಾರ ನಮಗೆ ಸಿಕ್ಕಷ್ಟು ಸಪೋರ್ಟು ಎದುರಾಳಿಗೆ ಇಲ್ಲ ಈಗ ನನ್ನ ಸ್ಥಳೀಯ ನನ್ನ ಇದರಲ್ಲಿ ನನಗೆ ಐವತ್ತು ಸಾವಿರ ಹಿನ್ನಡೆ ಅಂತ ಕೂಡ ಬೆಳಗಾವಿ ಪಾರ್ಲಿಮೆಂಟ್ನ ಇತಿಹಾಸದಲ್ಲಿ ಕಳೆದ ಇಪ್ಪತ್ತೈದು ವರ್ಷದ ಇತಿಹಾಸದಲ್ಲಿ ನಾನು ಟೂ ತೌಸಂಡ್ ಏಯ್ಟೀನು ಐವತ್ತೆರಡು ಸಾವಿರ ಲೀಡಿಯಿಂದ ಗೆಲ್ ಒಂದೇ ವರ್ಷಕ್ಕೆ ಸುರೇಶ್ ಅಂಗಡಿ ಅವರು ಅವತ್ತಿದ್ರು ಅವರು ನನ್ನ ಕ್ಷೇತ್ರದಲ್ಲಿ ಎಪ್ಪತ್ತೊಂಬತ್ತು ಸಾವಿರ ಲಿಲ್ಲ ಅದೇ ಮತ್ತೆ ಟೂ ತೌಸಂಡ್ ಟ್ವೆಂಟಿ ತ್ರೀಗೆ ನಾನು ಎಮ್ ಎಲ್ ಎ ನಿಂತ್ಕೊಂಡೆ ನಾನು ಐವತ್ತೊಂಬತ್ತು ಸಾವಿರ ಲೀಡಿಯಿಂದ ಗೆಲ್ ಯಾವತ್ತೂ ಕೂಡ ಎಪ್ಪತ್ತೊಂಬತ್ತು ಸಾವಿರ ನಾವು ತೊಗೊಂಡಿಲ್ಲ ಪಾರ್ಲಿಮೆಂಟ್ಗೆ ಈ ಅಸೆಂಬ್ಲಿಗೆ ಬೇರೆ ಮತದಾರರ ಒಂದು ಮನಸ್ಥಿತಿ ಇದೆ ಪಾರ್ಲಿಮೆಂಟ್ಗೆ ಒಂದು ಮನಸ್ಥಿತಿ ಇದೆ ಆದರೂ ಕೂಡ ಈ ಬಾರಿ ಮೃಣಾಲ್ ಹೆಬ್ಬಾಳ್ಕರಿಗೆ ಅದರ ಹತ್ರ ಎಂಬತ್ತು ಸಾವಿರ ಮತದಾನ ಸೋತಿದ್ವಿ ಸೋಲನ್ನು ನಾವೆಲ್ಲರೂ ಭಾಳಷ್ಟು ಪೂರ್ವದಿಂದ ಒಪ್ಕೊಂಡಿದ್ವಿ ಸ್ಥಳೀಯರಾಗಲಿ ಅಥವಾ ನಮ್ಮವ್ರು ಯಾರೇ ಆಗಲಿ ಪ್ರತಿಯೊಬ್ಬರೂ ಕೂಡ ಸ್ವಂತ ತಾವೇ ಅಭ್ಯರ್ಥಿ ಅನ್ನೋ ಕೆಲಸ ಮಾಡಿದ್ರು ಆದರೆ ಜನ ತೀರ್ಮಾನ ತಗೊಂಡಿದ್ದು ಗೌರವಿಸ್ತಾರೆ Forma se ci vuole gruppo,